ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸೋಮವಾರ ನೈಟು ಒಂಬತ್ತುವರೆಯಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಏಳು ಗಂಟೆಗೆ, ಮಂಗಳವಾರ ಏಳು ಗಂಟೆಗೆ ಆರತಿ, ದನಿನಮ್ಮ ಕಳಗಟ್ಟಮ್ಮಂಗೆ ಅಂತ ಆರತಿ ಮಾಡ್ತೀವಿ. ಅದಕ್ಕೋಸ್ಕರ ಬೆಳಿಗ್ಗೆ ಎದ್ದು ಹಾಲು ಕರೆದು ಹಾಲು ಹಾಕ್ಬಿಟ್ಟು ಎಲ್ಲ ನೋಡಿಬಿಟ್ಟು ಬೆ ಬಾಗ್ಲಿಗೆ ನೀರು ಹಾಕೋಕ್ಕಾಗಲ್ಲ ಅಂತ ನೈಟ್ ಒಂಬತ್ತುವರೆಯಲ್ಲಿ ಹಾಕ್ಬಿಟ್ಟು ಮಲಿಕೊಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಹಾಕಿ ಹನ್ನೊಂದರಿಂದ ಮೂರು ರಂಗೋಲಿ ಬಿಟ್ಟಿದ್ದೀನಿ. ನೋಡಿ ಎಷ್ಟು ಒಂಥರ ಕತ್ತಲೆ ಆಗೈತೆ, ಒಂಬತ್ತುವರೆ ಕರೆಕ್ಟಾಗಿ. ಹಾಗೆ ಬೆಳಗಾಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ರಂಗೋಲಿ. ಇವಾಗ ಆರೂವರೆ ಟೈಮು, ಏಳು ಗಂಟೆಗೆ ಆರತಿ ಮಾಡಬೇಕು. ಆರತಿ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಹೊತ್ಕೊಂಡು ಹೋಗ್ಬೇಕು. ಹಸು ಎಲ್ಲ ಆಚೆ ಕಡೆ ಕಟ್ಟಾಕಿದ್ದೀನಿ, ಎಲ್ಲ ಕೆಲಸ ಎಲ್ಲ ಆಯಿತು. ಇವಾಗ ಆರತಿ ರೆಡಿ ಮಾಡ್ಕೊಂಡು ಆರತಿ ತೊಗೊಂಡು ಹೋಗ್ಬೇಕು. ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿಗೆ ಆರತಿ ತೊಗೊಂಡು ಬಂದಿದ್ದೀವಿ. ನಮ್ಮೂರಲ್ಲೆಲ್ಲ ಇಲ್ಲಿಗೆ ಆರತಿ ತಗೊಂಡ್ಬರ್ತಾರೆ. ದನಿನಮ್ಮ ಕಳಗಟ್ಟಮ್ಮನ ಇಲ್ಲಿ ಮಾಡಿಬಿಟ್ಟು ನಾವು ಮರಿ ಕತ್ತರಿಸ್ಬಿಟ್ಟು ಆಮ್ಯಾಕೆ ಪೂಜೆ ಎಲ್ಲ ಆಯಿತು. ಮನೆಗೆ ಹೋಗ್ಬಿಟ್ಟು ಮಟನ್ ಗಿಟನ್ ಮಾಡ್ಕೊಂಡು ತಿಂತೀವಿ. ಈಗ ರೌಂಡ್ ಹಾಕ್ತಾಯಿದ್ದೀವಿ. ಆರತಿಗಳೆಲ್ಲ ಮೂರು ಸುತ್ತು ರೌಂಡ್ ಹಾಕ್ಸ್ತಾರೆ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ. ಒಂದು ಮೂರು ರೌಂಡ್ ಬರ್ತಾಯಿದ್ದೀವಿ ಆರತಿ ಎಲ್ಲ. ನಿಮ್ಮೂರಲ್ಲೂ ಇದೇ ಥರ ಮಾಡ್ತೀರಾ ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ಹೊಸ್ದುಡ್ಕು ಈ ವರ್ಷ ಒಂದು ದಿವಸ ಗ್ಯಾಪು. ಭಾನುವಾರ ಹಬ್ಬ ಆಯಿತು ಅಂದರೆ ಯುಗಾದಿ ಹಬ್ಬ, ಸೋಮವಾರ ಮಟನ್ ತಿನ್ನಲ್ಲ ಅಂತ ಮಂಗಳವಾರ ಹೊಸ್ದುಡುಕು ಮಡಿಕೊಂಡಿದ್ದೀವಿ. ಇಲ್ಲಿ ಪೂಜೆ ಮಾಡ್ತಾವ್ರೆ, ದನೇಣಮ್ಮ ಕಳಗಟ್ಟಮ್ಮನ ಅಂತ ಇಲ್ಲಿ ಮಾಡ್ತಾರೆ. ಇಲ್ಲಿಗೆ ನಾವು ತಂದಿರೋದು ಆರತಿನ. ಇಲ್ಲಿ ಇವಾಗ ದೇವ್ರು ಪೂಜಿಸ್ತವ್ರೆ. ಮರಿಯೆಲ್ಲ ಕುಯ್ದಾಯಿತು. ಒಂದು ಕುಯ್ದರು, ಒಂದು ಕತ್ತರಿಸಿದ್ರು, ಎಲ್ಲ ಆಯಿತು. ಈಗ ಪೂಜೆ ಮಾಡಿಬಿಟ್ಟು ಹೋಗೋದೆ ಮನೆಗೆ. ಪೂಜೆ ಎಲ್ಲ ಮುಗೀತು. ಈಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ ಆರತಿ ತಗೊಂಡು. ಹತ್ತುವರೆ ಆಯಿತು ನೋಡಿ. ಮರಿ ಎಲ್ಲ ಇಲ್ಲೇ ಕುಯ್ದು ಹಾಕವ್ರೆ. ಇದೇ ಥರ ನಿಮ್ಮ ಕಡೆನೂ ಮಾಡ್ತೀರಾ ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ಬಾಯ್.